Hi hello welcome back to our YouTube channel. ಇವತ್ತು ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ uttarakarnataka ದ ಒಂದು ಭಕ್ತಿ ಸ್ಥಳ ಅಥವಾ ಸುಕ್ಷೇತ್ರ ಶ್ರೀ ಇಟಗಿ ಭೀಮಾಂಬಿಕಾ ಕ್ಷೇತ್ರಕ್ಕೆ. ಇಲ್ಲಿನ ಪ್ರತೀತಿ ಏನಪ್ಪ ಅಂದರೆ, ಇಲ್ಲಿಂದ ಭಕ್ ಇಲ್ಲಿಗೆ ಭಕ್ತರು ಆಂಧ್ರ ಪ್ರದೇಶ, ಗೋವಾ, ಬೆಂಗಳೂರು ಮತ್ತು ಮುಂತಾದ ಕಡೆಯಿಂದ ಬರ್ತಾ ಇದ್ದಾರೆ. ಅಂದರೆ ಇದೊಂದು ಪುಣ್ಯಕ್ಷೇತ್ರ ಆಗಿರುತ್ತೆ. ಇದು ನಾವಿರ್ತಕ್ಕಂತಹ ಪ್ಲೇಸ್ನಿಂದ ಕೇವಲ ನಲವತ್ತ್ಮೂರು ಕಿಲೋಮೀಟರ್ನಲ್ಲಿ ಗದಗ ಜಿಲ್ಲೆಯ ರೋಣ ತಾಲೂಕಿನ ಇಟಗಿ ಅಂತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ಇರುತ್ತದೆ. ಇದು ಹದಿನೆಂಟನೇ ಶತಮಾನದಲ್ಲಿ ನಿರ್ಮಾಣವಾದ ಶ್ರೀ ಭೀಮಾಂಬಿಕಾ ದೇವಿಯ ಗದ್ದುಗೆ ಅಂತ ಕೂಡ ನಾವು ಕರಿತೀವಿ. ಶ್ರೀ ಬ ಭೀಮಾಂಬಿಕಾ ದೇವಿಯನ್ನು ನಾವು ಪವಾಡ ಪುರುಷೆ ಅಥವಾ ಶಿವಶರಣೆ ಅಥವಾ ಭಕ್ತರ ಆರಾಧ್ಯ ದೈವಕ್ಕೆ ಅಂತ ಕೂಡ ನಾವು ಕರಿತೀವಿ. ಯಾಕಪ್ಪ ಅಂದರೆ ಇವರು ಸಂಸಾರದ ಒಂದು ವೈರಾಗ್ಯದಿಂದ ತಮ್ಮ ಸಂಸಾರದಿಂದ ತೊರೆದು ಇವರು ಇಲ್ಲಿ ಬಂದು ನೆಲೆಸಿರುತ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಪ್ರಸ್ತುತ ಎಂಟನೆಯ ತಲೆಮಾರಿನ ಭೀಮಾಂಬಿಕಾ ದೇವಿಯ ಕುಟುಂಬದವರು ಈ ದೇವಸ್ಥಾನದ ಅರ್ಚನೆ ಮತ್ತು ಅವರೇ ಕೂಡ ನೋಡ್ಕೊಳ್ತಾ ಇದ್ದಾರೆ. ಇಲ್ಲಿ ಒಂದು ಪ್ರತೀತಿ ಏನಪ್ಪ ಅಂದರೆ, ಯಾರಾದರೂ ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಇಚ್ಛೆಗಳು ಅಥವಾ ತಮ್ಮ ಬೇಡಿಕೆಗಳನ್ನು ತಮ್ಮ ಮನದಲ್ಲಿ ನೆನೆಯುತ್ತಾ ಶ್ರೀ ಭೀಮಾಂಬಿಕಾ ದೇವಿಯ ಸನ್ನಿಧಾನದಲ್ಲಿ ಕಾಯಿಯನ್ನು ಕಟ್ಟಿ ಬರ್ತಿರ್ತಾರೆ. ಒಂದು ಒಂದು ವೇಳೆ ನೀವು ಅಂದ್ಕೊಂಡಿರ್ತಕ್ಕಂತಹ ಏನಾದರೂ ಬೇಡಿಕೆಗಳಿದ್ದರೂ ಪೂರೈ ಪೂರೈಕೆಯಾದರೆ ಮತ್ತೆಂದು ಸಲ ಹೋಗಿ ಶ್ರೀ ಭೀಮಾಂಬಿಕಾ ದೇವಿಗೆ ಉಡಿ ತುಂಬಿಸೋದಂತ ಕರೀತಾರೆ ನಮ್ಮ uttarakarnataka ದ ಕಡೆ. ಈ ಬಾಗಿನ ಅಂತ ಕೂಡ ನಾವು ಕರಿತೀವಿ. ಸೊ ನಾವು ಒಂದು ಸಲ ನಿಮ್ಮ ಬೇಡಿಕೆ ಅಥವಾ ಇಷ್ಟಾರ್ಥ ಸಿದ್ಧಿ ಆದ ತಕ್ಷಣ ಶ್ರೀ ಭೀಮಾಂಬಿಕಾ ದೇವಿಗೆ ಹೋಗಿ ಉಡಿ ತುಂಬಿ ಬರೋದ್ರಿಂದ ನಿಮ್ಮ ಬೇಡಿಕೆ ಸಂಪೂರ್ಣ ಆಗುತ್ತೆ ಅಂತ ಭಾವಿಸ್ತೀವಿ. ಅದೇ ರೀತಿ ಇಲ್ಲಿ ಮಕ್ಕಳ ಭಾಗ್ಯಕ್ಕಾಗಿ ಈ ಒಂದು ತೊಟ್ಟಿಲು ಇದೆ ಭೀಮಾಂಬಿಕಾ ದೇವಿಯ ಸನ್ನಿಧಾನದಲ್ಲಿ. ಆ ಸನ್ನಿಧಾನದಲ್ಲಿರ್ತಕ್ಕಂಥ ತೊಟ್ಟಿಲಿಗೆ ನೀವೇನಾದರೂ ಕಾಯಿಯನ್ನು ಕಟ್ಟಿ ಬಂದರೆ ಮಕ್ಕಳ ಭಾಗ್ಯ ಕೂಡ ಆಗುತ್ತೆ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಹೆಚ್ಚಿನದಾಗಿ ಭಕ್ತರು ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ದೇವಿಯ ವಾರ ಆಗಿರೋದ್ರಿಂದ ಆ ಒಂದು ಎರಡು ದಿನಗಳಲ್ಲಿ ತುಂಬ ಒಂದು ನಾವೇನ್ಬೋದು ಜನಸಂದಣಿ ಇರುತ್ತೆ ಅಂತ ನಾವು ಹೇಳಬಹುದು. ನೋಡ್ತಾ ಇರ್ಬೋದು ನೀವು ಜನ ಯಾವ ರೀತಿ ಅವತ್ತು ಸೇರ್ತಾ ಇದ್ರು ಅಂತಕ್ಕಂಥದ್ದು. ನೋಡಿ, ಇಲ್ಲೆಲ್ಲ ಕಟ್ಟಿರ್ತಕ್ಕಂಥದ್ದು ಕಾಯಿಗಳು. ಇದು ಒಂದು ಹಸಿರು ಬಟ್ಟೆಯಲ್ಲಿ ಇದು ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಮನದಲ್ಲಿ ನೆನೆ ನೆನೆದುಕೊಂಡು ದೇವಿಗೆ ಕಟ್ಟಿರ್ತಕ್ಕಂತಹ ಕಾಯಿಗಳು ಇವೆಲ್ಲವೂ.
ಇದು ಶ್ರೀ ಭೀಮಾಂಬಿಕಾ ದೇವಿಯ ಸಂಕ್ಷಿಪ್ತ ಚರಿತ್ರೆ ಆಗಿರ್ತಕ್ ಆಗಿರುತ್ತದೆ. ಇನ್ನು ಇಲ್ಲೊಂದು ಪ್ರತೀತಿ ಏನಪ್ಪ ಅಂದರೆ, ಭಕ್ತರು ಇಲ್ಲಿ ಜೋಳ ಮತ್ತು ಅಕ್ಕಿಯನ್ನು ಕೂಡ ದಾನ ಮಾಡ್ತಾರೆ ಈ ದೇವಿಗೆ. ಇದರ ವಿಶೇಷತೆ ಏನಪ್ಪ ಅಂದರೆ, ಪ್ರತಿದಿನ ಕೂಡ ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಪ್ರಸಾದ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿರ್ತಾರೆ. ಬಹುಶಃ ಕೆಲವೇ ಕೆಲವು ಜನ ಇದನ್ನು ಕೇಳಿರ್ತೀರ ಅಂತ ಭಾವಿಸ್ತೀನಿ ನಾನು. ಇದು uttarakarnataka ದ ಕಡೆ ಮಾಡ್ತಕ್ಕಂತಹ ಸಂಕಟಿ ಅಂತ ನಾವು ಕರಿತೀವಿ. ಇದನ್ನು ಜೋಳ ಮತ್ತು ಅಕ್ಕಿಯಿಂದ ನಿರ್ಮಾಣ ಮಾಡಿರ್ತಾರೆ ಅಥವಾ ತಯಾರಿಸ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಕ್ಷೇತ್ರದಲ್ಲಿ ಹೋಗಿ ದರ್ಶನ ಆದಮೇಲೆ ಸಂಕಟಿ ತಿಂದರೆ ಸಂಕಟ ದೂರ ಆಗುತ್ತೆ ಅಂತಕ್ಕಂಥ ಒಂದು ಪ್ರತೀತಿ ಕೂಡ ಇದೆ. ನಾವು ಕೂಡ ನಮ್ಮ ದರ್ಶನ ಆದಮೇಲೆ ನಾವು ಅಲ್ಲಿ ಒಂದು ಬಹಳ ದಿನಗಳ ನಂತರ ನಾವು ಈ ಒಂದು ಸಂಕಟಿ ಮತ್ತು ಸಾಂಬಾರು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಾವು ಮಂಗಳವಾರ ದಿನ ಬೆಳಿಗ್ಗೆ ಬೇಗ ಹೋಗಿರೋದ್ರಿಂದ ನಮಗೂ ಕೂಡ ದರ್ಶನ ಬೇಗನೆ ಆಯಿತು ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ ಶ್ರೀ ಕ್ಷೇತ್ರದ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. Thank you for watching the video. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. Thank you.